Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾನು ನನಗೆ ಅಂತ ಹಾಕ್ಕೊಂಡಿರೋ ಆರಿ ಬ್ಲೌಸ್ ಕಲೆಕ್ಷನ್ಸ್ನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬ್ಲೌಸು ನಾನು ಫಸ್ಟ್ ಫಸ್ಟ್ ಹಾಕಿದ ಬ್ಲೌಸು ಯಾವ ರೀತಿ ಇದೆ ಅಂತೇಳಿ ನಾನು ತೋರಿಸ್ತೀನಿ ಇರಿ. ನೋಡಿ, ನಾನು ಆರಿ ಹಾಕೋದಕ್ಕೆ ಕಲ್ತ್ಕೊಂಡಿದ್ದ ತಕ್ಷಣ ಫಸ್ಟ್ ಫಸ್ಟ್ ಹಾಕಿದ ಬ್ಲೌಸು ಇದೇನೆ. ಇದು ನಾನು ಬಂದು ಯಾಕೆ ಒಂದು ಹೊಸ ಬ್ಲೌಸ್ನ ತಗೊಂಡು ವೇಸ್ಟ್ ಮಾಡಬೇಕು, ನಮಗೆ ಫಸ್ಟ್ ಬರುತ್ತೋ ಇಲ್ವೋ, ನಾವು ಫಸ್ಟ್ ಟ್ರೈ ಮಾಡಿ ನೋಡಿ ಆಮೇಲೆ ಬೇಕಂದರೆ ಒಂದು ಚೆನ್ನಾಗಿರೋ ಬ್ಲೌಸ್ನ ತಗೊಂಡು ಸ್ಟಿಚ್ ಮಾಡೋಣ ಅನ್ನೋ ರೀತಿ ಐಡಿಯಾದಲ್ಲಿದ್ದಿದ್ದರಿಂದ ಯಾವುದೋ ಒಂದು ಸೀರೆಯಲ್ಲಿ ಇದ್ದಿದ್ದು ಪೀಸ್ನ ಕಟ್ ಮಾಡಿ ನಾನು ಅದಕ್ಕೆ ಫಸ್ಟ್ ಈ ರೀತಿ ಬ್ಲೌಸ್ಗೆ ರೆಡಿ ಮಾಡಿದೆ. ನೋಡಿ, ಇದೇ ನನ್ನ ಫಸ್ಟ್ ಬ್ಲೌಸು ಯಾವ ರೀತಿ ಇದೆ ಅಂತ ಹೇಳಿ ನೋಡಿ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲೆಲ್ಲ ಕಲರ್ ಶೇಡ್ ಆಗಿದೆ. ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾಯಿಲ್ಲ, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ನನ್ನ ಫಸ್ಟ್ ಬ್ಲೌಸು. ತುಂಬ ವರ್ಷ ಆಯಿತು, ಫೈವ್ ಇಯರ್ಸ್ ಆಗಿದೆ. ಸೊ ನೋಡಿ ಯಾವ ರೀತಿ ಇದೆ ಅಂಥೇಳಿ. ಅಂದರೆ ಡಿಸೈನ್ ಚೆನ್ನಾಗಿತ್ತು ಫ್ರೆಂಡ್ಸ್. ಆಗ ನಾನು ಯೋಚನೆ ಮಾಡಿದೆ, ನಾವು ಇಷ್ಟು ಚೆನ್ನಾಗಿ ಹಾಕಿದ್ದೀವಿ, ಫಸ್ಟ್ ಬ್ಲೌಸೇ ನಮಗೆ ಚೆನ್ನಾಗಿ ಬಂದಿದೆ, ಸೊ ನಾವು ಒಳ್ಳೆ ಬ್ಲೌಸಲ್ಲೇ ಹಾಕ್ಬೋದಿತ್ತು ಅನ್ನೋ ಒಂದು ಫೀಲಿಂಗ್ ಆಯಿತು ನನಗೆ. ಸೊ ಇದು ಯೂಸ್ ಮಾಡ್ತಾಯಿಲ್ಲ, ಸುಮ್ಮನೆ ತೋರ್ಸೋಕ್ಕೋಸ್ಕರ ಎತ್ತಿಟ್ಟಿದ್ದೀನಿ ನೋಡಿ. ಇದು ನನ್ನ ಫಸ್ಟ್ ಬ್ಲೌಸ್ ಅನ್ನೋದಕ್ಕೋಸ್ಕರ ಬಿಸಾಕೋಕ್ಕೂ ಮನಸ್ಸಿಲ್ಲ, ಸೊ ಇರಲಿ ಅಂತ ಹಾಗೆ ಇಟ್ಟಿದ್ದೀನಿ. ಸೆಕೆಂಡ್ ಬ್ಲೌಸ್ ನೋಡೋಣ. ಇದು ನನ್ನ ಸೆಕೆಂಡ್ ಬ್ಲೌಸ್. ನೋಡಿ, ಈ ರೀತಿ ಇರುತ್ತೆ. ಇದರಲ್ಲಿ ಥ್ರೆಡ್ ವರ್ಕ್ ತುಂಬ ಇದೆ ಫ್ರೆಂಡ್ಸ್. ನೋಡಿ, ಶಾರ್ಟ್ ಸ್ಲೀವು ನೋಡಿ ಈ ರೀತಿ ಇರುತ್ತೆ ಡಿಸೈನ್. ಇದರಲ್ಲಿ ಥ್ರೆಡ್ ವರ್ಕ್ ಚೆನ್ನಾಗಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲುಕ್ ಬೇರೆ ಥರ ಇದೆ. ಇದಕ್ಕೂ ಇದು ಹಾಕಿ ಫೋರ್ ಇಯರ್ಸ್ ಆಗ್ತಾಯಿದೆ ಫ್ರೆಂಡ್ಸ್. ಇದನ್ನೆಲ್ಲ ನಾನು ಹಳೆ ವೀಡಿಯೋಸಲ್ಲಿ ಹಾಕಿರ್ತೀನಿ. ಸೊ ಅದು ಬೇರೆ ಲ್ಯಾಂಗ್ವೇಜಲ್ಲಿರುತ್ತೆ, ತಮಿಳ್ ಲ್ಯಾಂಗ್ವೇಜಲ್ಲಿ, ನಿಮ್ಗೆ ಅರ್ಥ ಆಗುತ್ತಾ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಇದು ನನ್ನ ಸೆಕೆಂಡ್ ಬ್ಲೌಸ್.
ಓಕೆ ಫ್ರೆಂಡ್ಸ್, ಈಗ ತ ಮೂರನೇ ಬ್ಲೌಸ್ನ ತೋರಿಸ್ತೀನಿ ನೋಡಿ. ಇದು ಮೂರನೇ ಬ್ಲೌಸ್, ನನಗಂತೆ ಹಾಕ್ಕೊಂಡಿರೋದು ಇದು ಮೂರನೇ ಮೂರನೇದು. ಇನ್ನು ವೀಡಿಯೋಸಲ್ಲಿ ತುಂಬ ಇದ್ದಾವೆ, ಅದು ಬೇರೆ ಕಸ್ಟಮರ್ಸ್ಗೆ ಹಾಕ್ಕೊಟ್ಟಿರೋದು ಆ್ಯಂಡ್ ನನ್ನ ಫ್ಯಾಮ್ಲೀಸ್ಗೆ ಹಾಕಿರ್ತೀನಿ. ನೋಡಿ ಫ್ರೆಂಡ್ಸ್, ಇದು ಬ್ಲ್ಯಾಕ್ ಕಲರ್, ಫುಲ್ಲಾಗಿ ಬ್ಲ್ಯಾಕ್ ಕಲರಲ್ಲಿ ಒಂದು ಬ್ಲೌಸ್ ಇರಲಿ ಅಂಥೇಳಿ ರೆಡಿ ಮಾಡಿದ್ದೀನಿ. ನನ್ನ ಹತ್ರ ಬ್ಲ್ಯಾಕ್ ಸೀರೆನೇ ಜಾಸ್ತಿ ಇರೋದು, ಅದಕ್ಕೋಸ್ಕರ ಈ ರೀತಿ ರೆಡಿ ಮಾಡಿಟ್ಟಿದ್ದೀನಿ. ನಿಮಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಫಸ್ಟು ಸ್ಟಿಚ್ ಮಾಡೋದು ಕಲ್ತಿದ್ದು ಅಷ್ಟೇ, ಮತ್ತು ಆರಿ ಬ್ಲೌಸ್ ಹಾಕೋದು ಅಷ್ಟೇ. ಮ್ಯಾಕ್ಸಿಮಮ್ ನನಗೆ ಫಸ್ಟು ಜಾಸ್ತಿ ಟ್ರೈ ಮಾಡಿರ್ತೀನಿ ಫ್ರೆಂಡ್ಸ್. ಯಾಕಂದರೆ ರೇಟ್ ನಮಗೆ ಇನ್ನೂ ಫಿನಿಶಿಂಗ್ ಚೆನ್ನಾಗಿ ಬರ್ ಬರೋವರೆಗೂ ಒಂದು ಕಾನ್ಫಿಡೆನ್ಸ್ ಬರಬೇಕಲ್ವ, ನಾವು ಬೇರೆಯವ್ರಿಗೆ ಹಾಕ್ಕೊಡ್ತೀವಿ, ಅವ್ರಿಗೆ ಕಂಫರ್ಟಬಲಾಗಿರುತ್ತೆ ಅನ್ನೋ ಫೀಲಿಂಗ್ ನಮಗೂ ಬರಬೇಕು. ಆಮೇಲೇ ನಾವು ಬೇರೆಯವ್ರಿಗೆ ಹಾಕ್ಕೊಡೋಕೆ ಸ್ಟಾರ್ಟ್ ಮಾಡಿದ್ದು. ನಾನು ಫಸ್ಟು ನಾನು ನನಗೆ ಫಿನಿಶಿಂಗ್ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ ಅನ್ನೋ ನಂಬಿಕೆ ಬಂದ ಮೇಲೇ ನಾನು ಬೇರೆಯವ್ರಿಗೆ ಹಾಕ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ತುಂಬ ಸ್ಟಿಚ್ ಮಾಡಿದ್ದು ಆಗಲಿ ಮತ್ತು ಡಿಸೈನ್ ಹಾಕೋದು ಕಲ್ತಿದ್ದು ಆಗಲಿ, ಫಸ್ಟು ಎಲ್ಲನೂ ನನಗಂತಲೇ ನಾನು ಟ್ರೈ ಮಾಡಿರೋದು. ಎತ್ತಿದ ತಕ್ಷಣ ನಾವು ಕಸ್ಟಮರ್ಸ್ ಇದಕ್ಕೆಲ್ಲ ಹೋಗಬಾರ್ದು, ಯಾಕಂದರೆ ಫಿನಿಶಿಂಗ್ ಚೆನ್ನಾಗಿಲ್ಲ ಅಂದರೆ ಅವ್ರ ಹತ್ರ ಮಾತು ಕೇಳಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಬಿಗಿನರ್ಸ್ ಯಾರಾದರೂ ಇದ್ರಂದರೆ ನಿಮಗೇನೆ ಆದಷ್ಟು ನಿಮಗೆ, ನಿಮ್ಮ ಫ್ಯಾಮ್ಲೀಸ್ಗೆ, ಫ್ರೆಂಡ್ಸ್ಗೆ ಹಾಕಿ ಅಭ್ಯಾಸ ಮಾಡಿಕೊಂಡು ಆಮೇಲೆ ನೀವು ಕಸ್ಟಮರ್ಸ್ ಹತ್ರ ತೆಗೆದು ಹಾಕ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಓಕೆ, ನೆಕ್ಸ್ಟ್ ಬ್ಲೌಸ್ ನೋಡಿಸ್ತೀನಿ. ನೋಡಿ, ಇದೊಂದು ಬ್ಲೌಸು. ಇದು ಸ್ಲೀವ್ ಮಾತ್ರ ಹೆವಿ ಡಿಸೈನ್ ಹಾಕಿರ್ತೀನಿ ನೋಡಿ. ಇದರಲ್ಲಿ ಜರ್ದೋಸಿ, ಥ್ರೆಡ್, ಬೀಡ್ ಎಲ್ಲನೂ ಇದೆ. ಸ್ಲೀವ್ ಮಾತ್ರ ಹೆವಿ ವರ್ಕ್ ಇದೆ ಇದರಲ್ಲಿ. ಇದು ಮೆರೂನ್ ಕಲರ್, ಮೆರೂನ್ ಕಲರ್ ಅಲ್ಲ, ಡಾರ್ಕ್ ರೆಡ್ ಅಂತಾರಲ್ವ, ಆ ರೀತಿ ಒಂದು ಕಲರು ನೋಡಿ.
ಓಕೆ, ಈಗ ನೆಕ್ಸ್ಟ್ ಬ್ಲೌಸ್ ನೋಡೋಣ. ನೆಕ್ಸ್ಟು ಇದು ನೋಡಿ ಫ್ರೆಂಡ್ಸ್, ಇದು ಫುಲ್ಲು ಬೀಡೆ ತುಂಬ ಇರೋದು. ಇದರಲ್ಲಿ ಸಿಲ್ವರ್ ಬೀಡು ಮತ್ತು ಗೋಲ್ಡ್ ಕಲರ್ ಬೀಡು ಹಾಕಿರ್ತೀನಿ. ಇದನ್ನು ನೀವು ಗಾಳಿ ಹೋಗೋ ಥರ ಇಟ್ರಿ ಅಂದರೆ ಖಂಡಿತವಾಗ್ಲೂ ಬ್ಲ್ಯಾಕ್ ಆಗಿಬಿಡುತ್ತೆ. ನಾನು ಕವರಲ್ಲಿ ಹಾಕಿ ಇಟ್ಟಿರೋದ್ರಿಂದ ನೋಡಿ ಒಂದು ಕಲರು. ಇದು ಹೋದ ವರ್ಷ ದೀಪಾವಳಿಗೆ ಅಂತ ಸ್ಟಿಚ್ ಮಾಡಿದ್ದು ನಾನು. ನೋಡ್ತಾ ಇರ್ಬೋದು ನೀವು, ಬೀಡ್ಸ್ ಎಲ್ಲ ಕಲರ್ ಹಾಗೇ ಇದೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರಾದರೂ ಆರಿ ಬ್ಲೌಸ್ ಹಾಕ್ಸಿದ್ದೀರಾ ಅಂತ ಅಂದರೆ ನೀವು ಯೂಸ್ ಮಾಡಿ ವಾ ತು ಇದನ್ನು ವಾಶ್ ಮಾಡೋಕ್ಕೆ ಹೋಗಬಾರ್ದು. ಸೊ ಇದು ಪಾರ್ಟಿ ವೇರ್ಸ್ಗೆ ಒಂದು half an hour one hour ಮಾತ್ರ ಹಾಕಿರ್ತೀವಿ. ನೈಟ್ ಟೈಮಲ್ಲಿ ನೀವು ಸೆಕೆ ಜಾಸ್ತಿ ಆಗಲ್ಲ, ಆವಾಗ ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರನೇ ನೋಡಿ ಈ ರೀತಿ ಕವರಲ್ಲಿ ಹಾಕಿಟ್ರಿ ಅಂದರೆ ಬ್ಲ್ಯಾಕ್ ಆಗಲ್ಲ ಬೀಡ್ಸು. ನೋಡ್ತಾ ಇರ್ಬೋದು ನೀವು, ಬೀಡ್ಸ್ ಕಲರೆಲ್ಲ ಹಾಗೇ ಇದೆ. ಗಾಳಿಯಲ್ಲಿಟ್ಟರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ವೀಡಿಯೋ ಎಂಡಲ್ಲಿ ತೋರಿಸ್ತೀನಿ. ನೋಡಿ, ಈ ರೀತಿ ನೀವು ಕವರಲ್ಲಿ ಹಾಕಿಕ್ಕೋದು ಬೆಟ್ರು. ನೆಕ್ಸ್ಟ್ ಬ್ಲೌಸ್ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಒಂದು ಬ್ಲೌಸು. ಇದು ಫುಲ್ಲು ಜರ್ದೋಸಿ ವರ್ಕಲ್ಲಿದೆ. ಸೊ ಇದು ಕಾಸ್ಟು ಜಾಸ್ತಿ ಇರುತ್ತೆ. ನೋಡಿ ಎಲ್ಲ ಯಾವ ರೀತಿ ಇದೆ ಅಂಥೇಳಿ ನೋಡಿ. ಬ್ಲೌಸ್ಗಳನ್ನೆಲ್ಲ ನೀವು ಕವರಲ್ಲಿ ಸ್ಟೋರ್ ಮಾಡಿಡೋದು ತುಂಬಾ ಒಳ್ಳೆಯದು. ಓಕೆ, ನೆಕ್ಸ್ಟ್ ಬ್ಲೌಸ್ ನೋಡಿಸ್ತೀನಿ ನೋಡಿ. ಇದು ಸ್ಯಾರಿ ಬಂದು ಆರೆಂಜ್ ಕಲರ್ ಇರುತ್ತೆ. ಸೊ ಅದಕ್ಕೆ ಇದು ಸೀರೆಯಲ್ಲಿ ಬಂದಿರೋ ಬ್ಲೌಸೇ ಇದೆಲ್ಲ. ಇದು ನೋಡ್ತಾ ಇರ್ಬೋದು ನೀವು. ಇದೆಲ್ಲ ನನ್ನ ಓನ್ ವರ್ಕ್ ಆಗಿರುತ್ತೆ. ಇದಕ್ಕೆಲ್ಲ ನಾನೇ ಡ್ರಾಯಿಂಗ್ ಮಾಡಿಕೊಂಡು ನಾನೇ ಕ್ರಿಯೇಟ್ ಮಾಡಿರೋ ಡಿಸೈನ್ಸ್ ಇವೆಲ್ಲ. ನೆಕ್ಸ್ಟ್ ಬ್ಲೌಸ್ ನೋಡೋಣ. ನೆಕ್ಸ್ಟ್ ಬ್ಲೌಸ್ ಇದು ಬೋಟ್ ನೆಕ್ ಇರುತ್ತೆ.
ನೋಡಿ, ಇದು ಮೆರೂನ್ ಕಲರ್. ನೋಡಿ, ಇದಕ್ಕೆ ಹ್ಯಾಂಗಿಂಗ್ಸ್ ಕೊಟ್ಟಿರ್ತೀನಿ, ಎಲ್ಲ ಚೆನ್ನಾಗಿದೆ. ಓಕೆ, ಈಗ ನೆಕ್ಸ್ಟ್ ನೋಡಿ, ಇದು ಟಿಶ್ಯೂ ಕ್ಲಾತ್ ಅನ್ನೋದಕ್ಕೋಸ್ಕರ ಇದು ಈ ರೀತಿ ರಿಂಕಲ್ ರಿಂಕಲ್ ಥರ ಕಾಣಿಸ್ತಾ ಇದೆ, ಒಂಥರ ಫಿನಿಶಿಂಗ್ ಸರಿ ಇಲ್ಲದೆ ಇರೋ ಥರ ಕಾಣಿಸ್ತಾ ಇದೆ. ಇದು ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ, ಯಾಕಂದರೆ ಫಿಟ್ಟಿಂಗ್ ಇರೋದ್ರಿಂದ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಈ ರೀತಿ ತೆಗೆದು ನೋಡಿದಾಗ ಈ ರೀತಿ ಕಾಣಿಸ್ತಾ ಇದೆ ಅಷ್ಟೇ. ನೋಡಿ, ಇದು ಇದಂತೂ ನನಗೆ ತುಂಬಾ ಇಷ್ಟ ಆಗಿರೋ ಬ್ಲೌಸು. ನೋಡಿ, ಇಲ್ಲಿ ನೆಟ್ಟಲ್ಲಿ ನೆಟ್ ಕೊಟ್ಟಿರ್ತೀನಿ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿದೆ ಅಂಥೇಳಿ ಈ ಬ್ಲೌಸು. ಇದು ನನ್ನ ಫೇವ್ರೆಟ್ ಬ್ಲೌಸು. ಮತ್ತು ಇನ್ನೊಂದು, ಇದು ರೀಸೆಂಟಾಗಿ ನೋಡಿರ್ತೀರ ನೀವು ಬ್ಲೌಸು, ವಿಡಿಯೋದಲ್ಲಿ ಹಾಕಿರ್ತೀನಿ. ಈ ಎಲ್ಲ ಬ್ಲೌಸ್ಗೂ ವೀಡಿಯೋಸ್ ಹಾಕಿರ್ತೀನಿ ನೋಡಿ. ಇದಿನ್ನೂ ಹಾಕಿಲ್ಲ, ಇದೊಂದು ಯಾವ ಏನಾದರೂ ಫಂಕ್ಷನ್ಸ್ ಬಂದರೆ ಹಾಕೋಣ ಅಂತೇಳಿ ಇಟ್ಟಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ನೆಕ್ ಓಪನ್ ಮಾಡಿಲ್ಲ. ನಿಮಗೆ ಇದರಲ್ಲಿ ಯಾವ ಬ್ಲೌಸ್ ಇಷ್ಟ ಆಗಿದೆ ಅಂಥೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ friends. Okay, bus first time ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಇಷ್ಟು ಬ್ಲೌಸಲ್ಲಿ ನಿಮಗೆ ಎಷ್ಟು ಬ್ಲೌಸ್ ಇಷ್ಟ ಆಯಿತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಮೋಸ್ಟ್ಲಿ ನೈನ್ ಬ್ಲೌಸ್ ತೋರಿಸಿರ್ತೀನಿ. ನೈನಲ್ಲಿ ನಿಮಗೆ ಎಷ್ಟು ಇಷ್ಟ ಆಗಿದೆ, ಯಾವುದು ನಿಮಗೆ ತುಂಬ ಇಷ್ಟ ಆಯಿತು ಅನ್ನೋದನ್ನು ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay friends, thank you for watching.